ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಷ್ಟು ದಿನ ಅಮ್ಮ ಅಮ್ಮ ಅಮ್ಮನೇ ದೇವತೆ ಅಂತ ಹೇಳ್ತದ ಕರ್ಣನಿಗೆ ಅಮ್ಮನ ನಿಜ ರೂಪ ಏನು ಅನ್ನೋ ಸತ್ಯ ಗೊತ್ತಾಗಿದೆ. ಹಾಗಿದ್ರೆ ಸತ್ಯ ಗೊತ್ತಾದ್ಮೇಲೆ ಸುಮ್ಮನಿರ್ತಾನ ಕರ್ಣ, ಅಥವಾ ವಂಚನೆ ಮೋಸ ಮಾಡಿದ ಅಮ್ಮನಿಗೂ ಕೂಡ ತಕ್ಕ ಪಾಠ ಕಲಿಸ್ತಾನ? ಸಖತ್ ಕ್ಲೈಮ್ಯಾಕ್ಸ್ ಸಂಚಿಕೆಗಳ ಜೊತೆಗೆ ಇಲ್ಲಿ ತನ್ನ ಕತೆಗೆ ಅಂತಿಮ ವಿದಾಯವನ್ನು ಹೇಳ್ತದೆ ಈ ಕಡೆ ಕರಿಮಣಿ ತಂಡ. ಹಾಗಿದ್ರೆ ಏನಾಯಿತು ಕ್ಲೈಮ್ಯಾಕ್ಸ್ನಲ್ಲಿ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ತಮ್ಮ ಭರತ್ ಬಂದು, ಅಮ್ಮ ಸರಿ ಇಲ್ಲ ಅಣ್ಣ, ಅಮ್ಮ ನಿಜವಾಗ್ಲೂ ಕೆಟ್ಟವರು, ನೀನು ಅನ್ಕೊಂಡಾಗಲ್ಲ, ಅಮ್ಮ ದೇವತೆ ಅಲ್ಲ, ಅಮ್ಮ ರಾಕ್ಷಸಿ, ಆಕೆಗೆ ನೀನು ಅಂದ್ರೇ ಇಷ್ಟ ಇಲ್ಲ, ಅವಳು ನಿನ್ನನ್ನು ತುಂಬ ಅಂದರೆ ತುಂಬ ದ್ವೇಷ ಮಾಡ್ತಾಳಣ್ಣ, ನೀನು ಅವಳನ್ನು ಯಾವುದೇ ಕಾರಣಕ್ಕೂ ಕೂಡ ನಂಬೇಡ ಅಣ್ಣ ಅಂತ ಹೇಳಿ ನಿಜವಾಗ್ಲೂ ಅಮ್ಮನ ನಿಜ ಮುಖ ಏನು ಅನ್ನೋದನ್ನು ಬಟಾಬೈಲ್ ಮಾಡೋದಕ್ಕೆ ಮುಂದಾಗ್ತಾನೆ ಭರತ್. ಆದರೆ ತಮ್ಮ ಭರತ್ ಹೇಳಿದ್ರು ಕೂಡ ಇಲ್ಲಿ ಕರ್ಣ ತನ್ನ ತಾಯಿ ಅರುಂಧತಿ ಅಂತ ಕೆಲಸ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ತನ್ನಮ್ಮ ದೇವತೆ, ಅವಳ ಬಗ್ಗೆ ಮಾತಾಡಿದ್ರೆ ಖಂಡಿತ ನಾನು ಸುಮ್ಮನಿರುವುದಿಲ್ಲ ಅಂತ ಕೂಡ ಹೇಳ್ತಾರೆ. ಎಚ್ಚರಿಕೆಯನ್ನ ಕೂಡ ಕೊಡ್ತಾರೆ ಭರತ್ಗೆ. ಈ ಕಡೆ ಸಾಹಿತ್ಯ ಕೂಡ ಅದನ್ನೇ ಹೇಳ್ತಿದ್ದಾಳೆ. ಏನ್ರಿ ಸಾಹಿತ್ಯ, ನಿಮಗೂ ಏನಾಗಿದೆ ಅಂತ ಅಮ್ಮನ ಬಗ್ಗೆ ಈ ರೀತಿ ಮಾತಾಡ್ತಿದ್ರ ಅಂತ ಕೇಳ್ತಿದ್ದಾರೆ. ನೋಡು ಭರತ್, ನೀನಾಗಿರೋದಕ್ಕೆ ಈಗ ನಾನು ಸುಮ್ಮನಿದ್ದೀನಿ, ಇಲ್ಲ ಅಂದರೆ ನಾನು ಏನು ಮಾಡಿಬಿಡ್ತಿದ್ನೋ ಅಂತ ಹೇಳ್ತಿದ್ರೆ, ಅಣ್ಣ ನಂಗೆ ಅರ್ಥ ಆಗತ್ತಣ್ಣ, ನೀನು ಅಮ್ಮನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ಯಾ, ಆದರೆ ಅಮ್ಮ ಅದಕ್ಕೆ ಯೋಗ್ಯಳನ್ನ ಅಣ್ಣ, ದಯವಿಟ್ಟು ಅರ್ಥ ಮಾಡ್ಕೊ, ನನ್ನ ಮಾತನ್ನ ನಂಬು, ನಾನು ಯಾಕೆ ಸುಳ್ಳು ಹೇಳಿ, ನಾನು ನಿಜ ಹೇಳ್ತಿದ್ದೀನಿ, ಅಮ್ಮ ಒಳ್ಳೆಯವಳಲ್ಲ, ಅವಳು ರಾಕ್ಷಸಿ, ಅವಳು ನಿನ್ನನ್ನು ಸರ್ವನಾಶ ಮಾಡಬೇಕು ಅಂದ್ಕೊಂಡಿರೋದು ಅಂತ ಹೇಳ್ತಿದ್ದಾಗೆ ಕುತ್ತಿಗೆ ಪಟ್ಟಿನ ಇಟ್ಕೊಂಡ್ಬಿಡ್ತಾನೆ ಕರ್ಣ ಭರತಂದ. ಯಾವುದೇ ಕಾರಣಕ್ಕೂ ಯಾರೇ ಬಿಡಿಸ್ಕೊಂಡ್ರು ಕೂಡ ಬಿಡ್ತಾನೆ ಇಲ್ಲ ಕರ್ಣ, ಅಷ್ಟು ಸಿಡಿದೆದ್ಬಿಟ್ಟಿದ್ದಾರೆ. ಇತ್ತ ಕಡೆ ಅರುಂಧತಿ ಅದ್ ಎಲ್ಲವನ್ನ ಕೂಡ ಕೇಳ್ಕೊತಾರೆ, ತಮ್ಮನಿಗೆ ಎಲ್ಲವನ್ನ ಕೂಡ ರೆಡಿ ಮಾಡ್ಕೊ ಅಂತಾರೆ. ಫೈನಲಿ ಎಂಟ್ರಿ ಕೊಡ್ತಾರೆ, ಬಿಡು ಕರ್ಣ ಅಂತ ಹೇಳಿ. ಅಮ್ಮ ನೀನು ಬಂದ್ಯಾ, ಇವ್ನು ಏನು ಮಾತಾಡ್ತಿದ್ದಾನೆ ಅಂತ ನಿನಗೆ ಗೊತ್ತಿದ್ಯಾ, ನಿನ್ನ ಬಗ್ಗೆನೇ ಏನು ಹೇಳ್ತಿದ್ದಾನೆ ಅಂತ ಗೊತ್ತಾ ಅಂತ ಕರ್ಣ ಹೇಳ್ತಿದ್ರೆ, ನಾನು ಎಲ್ಲವನ್ನ ಕೂಡ ಕೇಳಿಸ್ಕೊಂಡೆ ಕರ್ಣ, ನನಗೆಲ್ಲ ಗೊತ್ತಾಯ್ತು, ಪಾಪ ಅವನು ಏನು ಮಾಡ್ತಾನೆ, ನಿಜವಾಗ್ಲೂ ಒಂದೇನು ತಪ್ಪಿಲ್ಲ ಕರ್ಣ ಇದರಲ್ಲಿ ಅಂತ ಹೇಳ್ತಿದ್ರೆ ಆಲ್ರೆಡಿ ಹೊಸ ನಾಟಕ ಶುರು ಮಾಡಿಕೊಂಡ್ರು ಅಂತ ಹೇಳಿ ಇಲ್ಲಿ ಪಾಪ ಅಜ್ಜಿ ಸಾಹಿತ್ಯ ಮತ್ತು ಭರತ್ ಎಲ್ಲರೂ ಕೂಡ ಅನ್ಕೋತಿದ್ದಾರೆ. ಅಮ್ಮ ದಯವಿಟ್ಟು ಅಮ್ಮ ನಿನ್ನ ನಾಟಕನ ನಿಲ್ಲಿಸ್ಬಿಡು ಅಮ್ಮ, ದಯವಿಟ್ಟು ನೀನು ಮಾಡಿದ್ದೆಲ್ಲ ಕೂಡ ಕ್ಷಮಿಸ್ಬಿಡ್ತೀನಿ, ದಯವಿಟ್ಟು ಅಣ್ಣನ ಮೇಲೆ ದ್ವೇಷ ಸಾಧಿಸ್ಬೇಡ ಅಮ್ಮ, ನನ್ನ ನೀನು ಸರಿ ಮಾಡ್ಕೊ ಅಮ್ಮ, ದಯವಿಟ್ಟು ಹೇಳ್ತಿದ್ದೀನಿ, ಅಣ್ಣ ಎಷ್ಟು ನಂಬಿಕೆ ಇಟ್ಟಿದ್ದಾನೆ, ಇಂಥ ಅಣ್ಣಂಗೆ ಮೋಸ ಮಾಡಬೇಡ, ಅವ್ನು ನಿನ್ನನ್ನು ದೇವತೆ ಅಂತ ಪೂಜಿಸ್ತಿದ್ದಾನೆ, ದಯವಿಟ್ಟು ಸತ್ಯ ಒಪ್ಕೊಂಬಿಡು, ಇನ್ನೆಂದೂ ಅಣ್ಣನ ವಿರುದ್ಧ ಈ ರೀತಿ ಕತ್ತಿ ಮಸೆಯೋದೆಲ್ಲ ಮಾಡಬೇಡ, ನಿನ್ನ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ ಅಂತ ಭರತ್ ಹೇಳ್ತಿದ್ರೆ, ಸುಮ್ಮನಿರು ಭರತ್, ನನ್ಗೆ ಅರ್ಥ ಆಗತ್ತೆ ಕಂದ, ನಿನ್ನ ಪರಿಸ್ಥಿತಿ ಏನು ಅಂತ ಅಂತ ಹೇಳ್ತಿದ್ದಾರೆ. ಏನಮ್ಮ ಯಾಕೆ ಭರತ್ ಈ ರೀತಿ ಆಡ್ತಿದ್ದಾನೆ ಅಂತ ಕರ್ಣ ಹೇಳೋದಕ್ಕೆ, ಇದಕ್ಕೆಲ್ಲ ಕಾರಣ ಅನುರಾಧ, ಅನುನೇ ಈ ರೀತಿಯೆಲ್ಲ ಇವನ್ನ ಬ್ರೈನ್ ವಾಶ್ ಮಾಡಿರೋದು, ಅದರಿಂದಾನೇ ಈ ರೀತಿ ಭರತ್ ಮಾತನಾಡ್ತಿರೋದು ಅಂತ ಹೇಳಿ ಎಲ್ಲಾನು ಕೂಡ ಅನು ಮೇಲೇನೆ ಹಾಕ್ಬಿಡ್ತಾರೆ ಈ ಕಡೆ ಅರುಂಧತಿಯವರು. ಇಲ್ಲಿ ಕರ್ಣ ಅನು ಮೇಲೆ ಸಿಡಿದು ಹೇಳ್ತಿದ್ರೆ ಈ ಕಡೆ ಸಾಹಿತ್ಯ, ಇಲ್ಲ ಕರ್ಣ ಇವ್ರ ಮಾತನ್ನ ನಂಬೇಡ, ಅನು ಮೇಡಮ್ ರಾಧಾ ಮಿಸ್ ಏನೂ ಕೂಡ ಮಾಡಿಲ್ಲ, ಸುಮ್ಮನೆ ಇವ್ರು ಎಲ್ಲ ಸುಳ್ಳು ಹೇಳ್ತಿದ್ದಾರೆ ಕರ್ಣ ನಿನಗೆ ಅಂತ ಹೇಳ್ತಿದ್ರೆ ಈ ಕಡೆ ಭರತ್, ಹೌದು ಅಣ್ಣ ದಯವಿಟ್ಟು ಇವ್ರ ಮಾತನ್ನ ನಂಬೇಡ, ಅನು ರಾಧಾ ಮೇಡಮ್ ಏನೂ ಕೂಡ ಮಾಡಿಲ್ಲ, ನಿಜವಾಗ್ಲೂ ಕೂಡ ಎಲ್ಲ ಮಾಡಿರೋದು ಅಮ್ಮನೇ, ನಿಜವಾಗ್ಲೂ ಅಮ್ಮನೇ ಬ್ಲ್ಯಾಕ್ ರೋಸ್ ಅಣ್ಣ ನಿನಗೆ ಇಷ್ಟು ದಿನ ತೊಂದರೆ ಕೊಟ್ಟಿದ್ದು ಎಲ್ಲ ಕೂಡ ಅಮ್ಮನೇ, ದಯವಿಟ್ಟು ನನ್ನ ಮಾತನ್ನು ನಂಬು, ಪ್ರಸನ್ನ ಅಕ್ಕ ಕೂಡ ಅಮ್ಮನೇ ಅಣ್ಣ ಅಂತ ಹೇಳಿ ಭರತ್ ಹೇಳ್ತಿದ್ರೆ ಇದ್ದ ಕಡೆ ಅರುಂಧತಿ ಅವರು, ಕರ್ಣ ನೋಡು ನಿಜವಾಗ್ಲೂ ನಾನು ಯಾರಿಗೆ ಏನು ಹೇಳಿದ್ರು ಪರವಾಗಿಲ್ಲ, ಆದರೆ ನಿನ್ನ ಮನಸ್ಸಲ್ಲಿ ಒಂದು ಕ್ಷಣ ನನ್ನ ಬಗ್ಗೆ ಡೌಟ್ ಬಂದರೆ ಖಂಡಿತವಾಗ್ಲೂ ಅದು ನನ್ನ ಸಾವು ಅಂತ ಹೇಳಿ ಅರುಂಧತಿ ಹೇಳ್ದಕ್ಕಮ್ಮ ಯಾಕೆ ಮಾತಾಡ್ತಿದ್ಯಾ ಈ ರೀತಿ, ದಯವಿಟ್ಟು ಯಾರು ಏನೇ ಹೇಳಿ ನಾನು ಯಾರ ಮಾತನ್ನು ಕೂಡ ನಂಬೋದಿಲ್ಲ, ನನ್ನಮ್ಮ ನನ್ನ ಪ್ರಾಣದೇವತೆ ಇಷ್ಟು ದಿನ ನನಗೆ ನಿಜವಾಗ್ಲೂ ಮನಸ್ಸಾರಿ ಪ್ರೀತಿ ಕೊಟ್ಟು ನಾನು ಇವತ್ತು ಈ ರೀತಿ ಇದ್ದೀನಿ ಅಂದರೆ ಅದಕ್ಕೆ ನನ್ನಮ್ಮ ಕಾರಣ, ನಿನ್ನ ಮೇಲೆ ನಾನು ಡೌಟ್ ಪಡ್ತೀನ, ಖಂಡಿತ ಇಲ್ಲ ಅಮ್ಮ ಅಂತ ಹೇಳಿ ಕರ್ಣ ಹೇಳ್ತಿದ್ರೆ, ನೋಡು ಕರ್ಣ ಇವರೆಲ್ಲ ಇಷ್ಟೆಲ್ಲ ಆಪಾದನೆ ಮಾಡ್ತಿದ್ದಾರೆ ಅಂದಮೇಲೆ ನಾನು ನನ್ನನ್ನು ಪ್ರೂವ್ ಮಾಡ್ಕೊಳ್ಳೇಬೇಕಲ್ವ ಕರ್ಣ, ನನ್ನ ಜೊತೆ ಬಾ ಅಂತಿದ್ರೆ ಎಲ್ಗಮ್ಮ, ನೀನೇನು ಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಮ್ಮ, ನೀನು ಏನು ಅನ್ನೋದು ನನಗೆ ಗೊತ್ತದೆ ಅಂತ ಕರ್ಣ ಹೇಳ್ತಾರೆ. ಪ್ಲೀಸ್ ಕರ್ಣ ನನ್ನನ್ನು ನಾನು ಪ್ರೂವ್ ಮಾಡ್ಕೊಳ್ಳೇಬೇಕು, ನೀನು ಇಷ್ಟು ದಿನ ಯಾರಿಗೋಸ್ಕರ ಕಾಯ್ತಿದ್ಯೋ, ಬ್ಲ್ಯಾಕ್ ರೋಸ್ ಎಲ್ಲಿದ್ದಾರೆ ಅಂತ ನನಗೆ ಗೊತ್ತದ, ಬಾ ಇಲ್ಲಿ ನಾನು ನಿನ್ನನ್ನು ಅವ್ರ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅರುಂಧತಿ ಕರ್ಣನ್ ಕರ್ಕೊಂಡು ಹೋಗ್ಬಿಡ್ತಾರೆ. ಇತ್ತ ಕಡೆ ಎಲ್ಲ ಕೂಡ ಕನ್ಫ್ಯೂಷನ್ ಆಗ್ತದೆ, ಏನಾಗ್ತದೆ ಇಲ್ಲಿ ಅಂತ ವನಜ ಅನ್ಕೋತಿದ್ರೆ, ಇಲ್ಲ ಈ ಅರುಂಧತಿ ಏನೋ ಮಾಡೋ ಕರ್ಕೊಂಡು ಹೋಗ್ತಿದ್ದಾಳೆ ಅಂತ ಹೇಳಿ ಎಲ್ಲರೂ ಕೂಡ ಕೆಳಗಡೆ ಓಡ್ ಬರ್ತಾರೆ. ಈ ಕಡೆ ಅಣ್ಣ ದಯವಿಟ್ಟು ಅಮ್ಮನ ಜೊತೆ ಹೋಗ್ಬೇಡ ಅಣ್ಣ, ಅಮ್ಮ ಒಳ್ಳೆಯವಳಲ್ಲ, ಅವಳು ನಿನಗೆ ತೊಂದರೆ ಮಾಡ್ತಾಳೆ ಅಂತ ಭರತ್ ಹೇಳ್ತಿದ್ರೆ ಪಾಪಮ್ಮಜ್ಜಿ ಕೂಡ ಅದನ್ನೇ ಹೇಳ್ತಿದ್ದಾರೆ. ಕರ್ಣ ದಯವಿಟ್ಟು ಅವಳನ್ನ ನನ್ನ ನಂಬೇಡ ಕರ್ಣ, ಅವಳು ನಿನ್ನನ್ನು ಖಂಡಿತ ತೊಂದರೆ ಮಾಡೋ ಕರ್ಕೊಂಡು ಹೋಗ್ತಿದ್ದಾಳೆ ಅಂತ. ಈ ಕಡೆ ಸಾಹಿತ್ಯ, ಕರ್ಣ ನಾನು ನಿಮ್ಮ ಜೊತೆ ಬರ್ತೀನಿ ಅಂದಾಗ ಸರಿ ಆಯಿತು ಬನ್ನಿ ಅಂತ ಹೇಳಿ ಅರುಂಧತಿ ಕರ್ಣ ಹಾಗೆ ಸಾಹಿತ್ಯ ಎಲ್ಲರೂ ಕೂಡ ಒಂದು ಜಾಗಕ್ಕೆ ಹೋಗ್ತಾರೆ. ಅರುಂಧತಿ ಒಂದು ಬಿಲ್ಡಿಂಗ್ ಹೋಗ್ತಾರೆ. ಅಲ್ಲಿ ಎಲ್ಲ ಏನಾಗ್ತದೆ ಅಂತಾನೆ ಕರ್ಣಂಗೆ ಗೊತ್ತಾಗ್ತಿಲ್ಲ. ಅಮ್ಮ ಎಲ್ಲ ಕರ್ಕೊಂಡು ಬಂದಿದ್ರ ಅಂತ ಹೇಳಿ ಕರ್ಣ ಕೇಳಿದಾಗ, ಕರ್ಣ ನೀನು ಒಳಗಡೆ ಬಾ, ಎಷ್ಟು ದಿನ ನೀನು ಯಾವ ಬ್ಲ್ಯಾಕ್ ರೋಸ್ಗೋಸ್ಕರ ಕಾಯ್ತಿದ್ಯೋ ಅವರನ್ನ ನಾನೇ ಬಂಧಿಸಿ ಇಟ್ಟಿದ್ದೀನಿ ಅಂತ ಹೇಳಿ ಅರುಂಧತಿ ಎಳ್ಕೊಂಡು ಹೋಗ್ತಾರೆ. ಅಲ್ಲಿ ಆಯಿ ಕೂಡ ಇರ್ತಾರೆ, ಎಲ್ಲ ರೌಡಿಗಳು ಕೂಡ ಇರ್ತಾರೆ. ಏನಿದೆಲ್ಲ ಇವರೆಲ್ಲ ಯಾಕಿದ್ದಾರೆ ಅಂತ ಕರ್ಣ ಸಾಹಿತ್ಯ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಕರ್ಣ ನೀನು, ಇವರೆಲ್ಲ ಯಾಕಿದ್ದಾರೆ ಅಂದ್ರೆ ನಾನೇನು ಹಿಡ್ದಿರೋದು ಸಾಮಾನ್ಯನ, ಬ್ಲ್ಯಾಕ್ ರೋಸ್ ಕರ್ಣ ಅಲ್ಲೇ ಇದ್ದಾನೆ ಅವನು, ನೀನು ಸ್ವಲ್ಪ ಸಮಾಧಾನ ಮಾಡ್ಕೋ ಅಂತ ಹೇಳ್ತಿದ್ದಾರೆ. ಇಲ್ಲ ಅಮ್ಮ ಅವನನ್ನ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ನಾನು ಅಂತ ಹೇಳಿ ನುಗ್ಗೋಕೆ ಮುಂದಾಗ್ತಿದ್ರೆ ಸ್ವಲ್ಪ ಸುಮ್ಮನಿರು ಕರ್ಣ, ಸಾಂತ್ವನ ಮಾಡ್ಕೋ ಹೋಗುವಂತ ಅಂತ ಹೇಳಿ ಜ್ಯೂಸ್ ಕುಡಿ ಕರ್ಣ ಅಂತ ಜ್ಯೂಸ್ ಕೊಡ್ತಾರೆ. ದಯವಿಟ್ಟು ಕರ್ಣ ಈ ಜ್ಯೂಸನ್ನು ಕುಡಿಬೇಡಿ ನೀವು ಯಾವುದೇ ಕಾರಣಕ್ಕೂ ಕೂಡ ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ಹೋ ಏನ್ ಸಾಹಿತ್ಯ, ಇದ್ರಲ್ಲಿ ನಾನೇನು ವಿಷ ಹಾಕಿದ್ದೀನಿ ಅಂತನಾ, ಸರಿ ಆಯ್ತು ಬಿಡು ನಾನೇ ಕುಡಿತೀನಿ ಅಂತ ಕುಡಿಯೋಕೆ ಮುಂದಾದಾಗ, ದಯವಿಟ್ಟು ಅಮ್ಮ ನೀವೇನು ಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇದನ್ನ ಕುಡ್ದು ನಾನು ಕುಡಿತೀನಿ, ನಾನು ಪ್ರೂವ್ ಮಾಡ್ತೀನಿ ಅಂತ ಕರ್ಣ ಕುಡಿತಾರೆ. ಕುಡ್ದಿದ್ದೆ ಹಾಗೆ ಗಂಟ್ಲು ಇಟ್ಕೊಂಡ್ಬಿಡ್ತಾರೆ. ಈ ಕಡೆ ಸಾಹಿತ್ಯ ಗಾಬರಿ ಆದ ತಕ್ಷಣ ಏನೂ ಆಗಿಲ್ಲ ಕಣ್ರಿ, ಎಲ್ಲ ನಾಟಕ ಮಾಡಿದ್ದು ನಮ್ಮಮ್ಮ ನನ್ನ ಯಾಕ್ರಿ ಮುಗಿಸ್ತಾರೆ, ನಿಮ್ಗೇನು ತಲೆ ಬೇಡವಾ ಅಂತ ಹೇಳಿ ಬ್ಲ್ಯಾಕ್ ರೋಸ್ ಎಲ್ಲಿ ಅಮ್ಮ ಅಂತಿದ್ದಾಗೆ ಒಂದ್ ಕಡೆ ತೋರಿಸ್ತಾರೆ. ಅಲ್ಲಿ ಹೋಗಿದೆ ತೆರೆಸನ್ನ ಇಳಿದು ಹೋಗ್ತಿದ್ದಾರೆ. ಅಲ್ಲಿ ಪ್ರಸನ್ನ ಇದ್ದಾರೆ. ಈ ಕಡೆ ಸಾಹಿತ್ಯ ಹೋಗಿದೆ ಉಪ್ಪು ನೀರು ತಗೊಂಡು ಹೋಗ್ತಾಳೆ. ತಗೊಂಡು ಹೋಗಿದೆ ಈ ಕಡೆ ಕರ್ಣ ಪ್ರಸನ್ನನ ಇಟ್ಕೊಂಡಿದ್ದೆ, ಏನ್ ಪೊಲೀಸ್ ಸ್ಟೇಷನ್ ಇಂದ ತಪ್ಪಿಸ್ಕೊಂಡು ಬಂದಿದ್ಯಾ ಜೈಲಿಂದ ಅಂತ ಹೇಳಿ ಹೊಡಿಯೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯ ಬಂದಿದೆ, ಕರ್ಣ ದಯವಿಟ್ಟು ಉಪ್ಪು ನೀರು ಕುಡೀರಿ, ಆ ಜ್ಯೂಸಲ್ಲಿ ಏನೋ ಮಿಕ್ಸ್ ಆಗಿದೆ, ಖಂಡಿತ ನಿಮ್ಮ ಜೀವಕ್ಕೆ ಅಪಾಯ ಆಗ್ತದೆ ಅಂತ ಹೇಳ್ತಿದ್ರೆ ಏನೂ ಆಗೋದಿಲ್ಲ ನನಗೆ ಅಂತ ಕೆಮ್ಮೋಕೆ ಶುರು ಮಾಡ್ತಾರೆ, ಬ್ಲಡ್ ವಾಮಿಟ್ ಮಾಡೋಕೆ ಶುರು ಮಾಡ್ತಾರೆ. ಈ ಕಡೆ ನಿಜವಾಗ್ಲೂ ಸಾಹಿತ್ಯ ದಯವಿಟ್ಟು ಕರ್ಣ ಉಪ್ಪು ನೀರು ಕುಡೀರಿ ಅಂತಿದ್ರೆ ಇಲ್ಲ, ನನ್ನಮ್ಮ ನನಗೇನು ಮಾಡಿರುವುದಿಲ್ಲ, ಏನೋ ಆಗಿದೆ ಆರೋಗ್ಯದಲ್ಲಿ ಅಷ್ಟೇ ವ್ಯತ್ಯಾಸ ಅಂತ ಹೇಳ್ತಿದ್ದಾರೆ. ಎಲ್ಲೋ ಬ್ಲ್ಯಾಕ್ ರೋಸ್ ಅಂತ ಪ್ರಸನ್ನನ ಕೇಳ್ತಿದ್ರೆ ಫೈನಲಿ ಇಲ್ಲಿ ಸಾಹಿತ್ಯನ ರೌಡಿಗಳೆಲ್ಲ ಇಟ್ಕೊಂಡು ಹೋಗ್ತಾರೆ. ನಂತರ ರೌಡಿಗಳಿಂದ ಸಾಹಿತ್ಯನ ಬಿಟ್ಟರೆ ಸರಿ ಇಲ್ಲ, ನೀನು ಸುಮ್ಮನೆ ಬಿಡೋದಿಲ್ಲ ಅಂದಾಗ ಅವಳಿಗೇನು ಮಾಡಲ್ಲ, ಏನೇ ಆದರೂ ನಿನಗೆ ಇವತ್ತಾಗತ್ತೆ ಅಂತ ಪ್ರಸನ್ನ ಹೇಳ್ತಾರೆ. ನಂತರ ಬ್ಲ್ಯಾಕ್ ರೋಸನ್ನು ನೋಡೇ ಬಿಡ್ತಾನೆ ಕರ್ಣ. ಅಮ್ಮನ್ನ ನೋಡಿದ್ದೆ, ಅಮ್ಮ ನೀವ ಏನಿದು ವೇಷ, ಸುಮ್ಮನೆ ನಾಟಕ ಮಾಡಬೇಡಿ ಅಮ್ಮ ಅಂದಾಗ, ಏ ಯಾರು ನಿನ್ನಮ್ಮ, ಇನ್ನೊಂದಿನ ಅಮ್ಮ ಅಂತ ಹೇಳಿದ್ರೆ ಒದ್ದಾಕ್ಬಿಡ್ತೀನಿ ನಿನ್ನ ಅಂತ ಹೇಳಿ ಒದ್ದೇ ಬಿಡ್ತಾರೆ. ಯಾರು ನಿನ್ನಮ್ಮ, ಯಾವನ್ ಕಟ್ಕೊಂಡು ನಂಗೇನಾಗಬೇಕು, ಇದೇ ನನ್ನ ರಿಯಲ್ ಫೀಸ್, ನಿಜವಾಗ್ಲೂ ನಾನೇ ಬ್ಲ್ಯಾಕ್ ರೋಸ್, ನೀನು ಇಷ್ಟು ದಿನ ಹುಡುಕ್ತಿದ್ದೆ ಅಲ್ವಾ, ನಿನಗೆ ತೊಂದರೆ ಕೊಟ್ಟೆ ಅಲ್ವಾ, ಅದೆಲ್ಲ ಕೂಡ ನಾನೇನೆ ಅಂತ ತನ್ನ ನಿಜ ಮುಖವನ್ನು ಕರ್ಣನ ಮುಂದೆ ಬಟ್ಟಾ ಬಯಲು ಮಾಡಿಬಿಟ್ಟಿದ್ದಾರೆ. ಇತ್ತ ಕಡೆ ಅರುಂಧತಿಯವರು ಜೊತೆಗೆ ನೀನು ಕುಡ್ದಿರೋದ್ರಲ್ಲಿ ಮಿಕ್ಸ್ ಆಗಿತ್ತು, ಈಗ ಕ್ಷಣಕ್ಕೂ ಕೂಡ ನೀನು ಬದುಕೋದಿಲ್ಲ, ನಿನ್ನ ಕತೆ ಕೂಡ ಮುಗ್ದು ಹೋಗ್ತದೆ ಅಂತ ಅರುಂಧತಿ ಹೇಳ್ತಿದ್ದಾರೆ. ನಿಜವಾಗ್ಲೂ ಆ ಒಂದು ಶಾಕನ್ನು ಕರ್ಣನಿಂದ ಸಹಿಸೋಕ್ಕಾಗ್ತಿಲ್ಲ. ನಾನೇ ಪ್ರಸನ್ನ ಅಕ್ಕ ಅಂತ ಎಲ್ಲ ಸತ್ಯನೂ ಕೂಡ ಹೇಳ್ತಾರೆ. ಅನುನೂ ಕೂಡ ರೌಡಿಗಳಿಂದ ಹಾಸ್ಪಿಟಲಿಂದ ಕರ್ಕೊಂಡು ಬರ್ಸಿದ್ದಾರೆ. ಈ ಕಡೆ ಅನುರಾಧ ಕೂಡ ಬಂದಿದ್ದಾರೆ. ಅನು ಮುಂದೆನೇ ಅವರ ಮಗನ ಕಥೆಯನ್ನ ಮುಗಿಸ್ತಿದ್ದಾರೆ. ಇಲ್ಲಿ ಅರುಂಧತಿ ಇಷ್ಟು ದಿನ ಅಮ್ಮನ ಮೇಲೆ ಇದ್ದಂಥ ದ್ವೇಷಕ್ಕೆ ಕಾರಣ ಕಣ್ಣೀರು ಹಾಕ್ತಿದ್ರೆ, ಇತ್ತ ಕಡೆ ತನಗೆ ಮೋಸ ಮಾಡಿದ ಅರುಂಧತಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕರ್ಣ ಅರುಂಧತಿಗೆ ಚಳ್ಳೆ ಹಣ್ಣನ್ನ ತಿನ್ನಿಸಿ ಅರುಂಧತಿಗೆ ತಕ್ಕ ಪಾಠ ಕಲಿಸಿ ತನ್ನ ಅಮ್ಮನಿಗೆ ನ್ಯಾಯ ಕೊಡಿಸ್ತಾರ. ಇಷ್ಟು ದಿನ ತನ್ನ ಬೆನ್ನಿಂದ ಚೂರಿ ಹಾಕಿದ ಅರುಂಧತಿಗೆ ನಿಜವಾಗ್ಲೂ ಕೂಡ ಕರ್ಣ ಕಲಿಸೋ ಪಾಠ ಹೇಗಿರತ್ತೆ ಮುಂದಿನ ವಿಡಿಯೋ.